ಜಿಲ್ಲೆಗೆ ಹಾಲಿ ಮತ್ತು ಮಾಜಿ ಪ್ರಧಾನಿಗಳ ಆಗಮನ, ತಾಲೂಕಿನಿಂದ 10,000ಕ್ಕೂ ಹೆಚ್ಚು ಕಾರ್ಯಕರ್ತರ ಭಾಗಿಗೆ ಮನವಿ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹಾಲಿ ಮತ್ತು ಮಾಜಿ ಪ್ರಧಾನಿಗಳು ಆಗಮಿಸುತ್ತಿದ್ದು, ತಾಲೂಕಿನಿಂದ 10,000ಕ್ಕೂ ಹೆಚ್ಚು ಕಾರ್ಯಕರ್ತರು ಭಾಗಿಯಾಗುವಂತೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಮತ್ತು ಬಿಜೆಪಿ ಮುಖಂಡ ವೇಣುಗೋಪಾಲ್ ರವರು ಕರೆ ನೀಡಿದರು. ನಗರ ಹೊರವಲಯದ ಜೆಕೆ ಭವನದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಜೆಕೆ ಕೃಷ್ಣಾರೆಡ್ಡಿ ಅವರು, ಇದೇ ತಿಂಗಳ 19ರಂದು ಮಾಜಿ ಪ್ರಧಾನಿಗಳಾದ ದೇವೇಗೌಡರು, 20ರಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವೈ ಹುಣಸೇಹಳ್ಳಿ ಸ್ಟೇಷನ್ ಬಳಿ ಸಮಾವೇಶಕ್ಕೆ ಆಗಮಿಸುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ತಾಲೂಕಿನಿಂದ ಸುಮಾರು 5,000 ಬೈಕ್ಗಳು, 10,000 ಕಾರ್ಯಕರ್ತರು ಸೇರಬೇಕು ಅಂತ ಕೋರಿಕೊಂಡರು. ನಂತರ ಮೇ 20ರಂದು ಮೋದಿರವರು ಚಿಕ್ಕಬಳ್ಳಾಪುರಕ್ಕೆ ಆಗಮಿಸುತ್ತಿದ್ದು, ಈ ಕಾರ್ಯಕ್ರಮದಲ್ಲಿ ಎಲ್ಲಾ ತಾಲೂಕಿನ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳಿಂದ 10,000ಕ್ಕೂ ಹೆಚ್ಚು ಜನರ ಕಾರ್ಯಕರ್ತರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಿದರು. ಇದೇ ವೇಳೆ ಬಿಜೆಪಿ ಮುಖಂಡ ದೇವನಹಳ್ಳಿ ವೇಣುಗೋಪಾಲ್ ಮಾತನಾಡಿ, ಇಳಿಯ ವಯಸ್ಸಿನಲ್ಲೂ ಕೂಡ ದೇವೇಗೌಡರು ಯುವಕರಂತೆ ಓಡಾಡಿ ಪಕ್ಷದ ಗೆಲುವಿಗಾಗಿ ಶ್ರಮಿಸುತ್ತಿದ್ದಾರೆ. ಅವರು ಬಂದು ಪ್ರಚಾರ ಮಾಡುವುದು ನಮ್ಮ ಸೌಭಾಗ್ಯ ಅಂತ ತಿಳಿಸಿದರು. ಇನ್ನು ಕುಮಾರಸ್ವಾಮಿ ಮೇಲೆ ಕಾಂಗ್ರೆಸ್ ಪಕ್ಷ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನ ಮಾಡಿ ಕೀಳು ಮಟ್ಟಕ್ಕೆ ಇಳಿದು ಮಹಿಳಾ ಸಂಘಗಳಿಗೆ ದುಡ್ಡು ಕೊಟ್ಟು ಪ್ರತಿಭಟನೆಗಳನ್ನ ಮಾಡಿಸುತ್ತಿರೋದು ಕಾಂಗ್ರೆಸ್ ಪಕ್ಷಕ್ಕೆ ಶೋಭೆ ತರಲ್ಲ ಎಂದರು. ಇನ್ನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಾಕ್ಟರ್ ಮಂಜುನಾಥ್ ರವರು ಸ್ಪರ್ಧೆ ಡಿಕೆ ಬ್ರದರ್ಸ್ಗೆ ಭಯ ಹುಟ್ಟಿದೆ. ಜೀವ ಉಳಿಸುವ ಡಾಕ್ಟರ್ ಸ್ಪರ್ಧೆ ಅವರಿಗೆ ಭಯ ಹುಟ್ಟಿಸಿರೋದ್ರಿಂದ ಕುಮಾರಸ್ವಾಮಿ ಮೇಲೆ ಕಾಂಗ್ರೆಸ್ ಅವರು ಇಲ್ಲಸಲ್ಲದ ಆರೋಪಗಳನ್ನ ಮಾಡ್ತಿದ್ದಾರೆ ಎಂದರು. ಈ ವೇಳೆ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳ ಎಲ್ಲಾ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ಶುಕ್ರವಾರ 19ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ನಮ್ಮ ನೆಚ್ಚಿನ ಜನಪ್ರಿಯ ನಾಯಕರಾದಂಥ ಮತ್ತು ರಾಷ್ಟ್ರೀಯ ನಾಯಕರಾದಂಥ ಮಾಜಿ ಪ್ರಧಾನಮಂತ್ರಿಗಳಾದಂಥ HD ದೇವೇಗೌಡರು 11 ಗಂಟೆಗೆ ಶಿಡ್ಲಘಟ್ಟ ರಸ್ತೆಯಲ್ಲಿ ಹುಣಸೇನಹಳ್ಳಿ ಗೇಟ್ ಹತ್ರ ಒಂದು ಸಭಾ ಕಾರ್ಯಕ್ರಮ ಇರುತ್ತೆ. ಆ ಸಭಾ ಕಾರ್ಯಕ್ರಮಕ್ಕೆ ನಾವು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಎರಡೂ ಪಕ್ಷಗಳ ಕಾರ್ಯಕರ್ತರು, ಮುಖಂಡರು ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ 200 ಮೋಟರ್ ಬೈಕ್, ಒಂದು ಗ್ರಾಮ ಪಂಚಾಯತಿಯಿಂದ 200 ಮೋಟರ್ ಬೈಕ್ಗಳ ಮೂಲಕ, ನಾವೊಂದು ಮೋಟರ್ ಬೈಕ್ ಅಂದರೆ ಒಬ್ಬೊಬ್ಬರೇ ಸವಾರರು ಇರಬಾರ್ದು, ಒಂದು ಮೋಟರ್ ಬೈಕ್ನಲ್ಲಿ ಸವಾರರು ಇರಬೇಕು ಮತ್ತು ಅದು ಹಿಂಬದಿಯಲ್ಲಿ ಒಬ್ಬರು ಕುಂತಿರಬೇಕು. ಆ ರೀತಿ ಸುಮಾರು 10,000 ಜನ, 10,000 ಜನ ಅಂದರೆ 5,000 ಮೋಟರ್ ಬೈಕ್ಗಳು ಚಿಂತಾಮಣಿ ತಾಲೂಕಿನಿಂದ ಶಿಡ್ಲಘಟ್ಟ ಒಂದು ರಸ್ತೆಯಲ್ಲಿರ್ತಕ್ಕಂಥ ಹುಣಸೇನಹಳ್ಳಿ ಗೇಟ್ ಹತ್ರ ಒಂದು ಬಹಿರಂಗ ಸಮಾವೇಶ ಇರುತ್ತೆ. ಆ ಸಮಾವೇಶದಲ್ಲಿ ಭಾಗವಹಿಸಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ದೇವೇಗೌಡರು ಈ ಚುನಾವಣೆಯ ನಮ್ಮ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ಆ ಒಂದು ಸಭಾಂಗಣಕ್ಕೆ ಬರಲಿದ್ದಾರೆ. ಹಾಗಾಗಿ ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು 10,000 ಜನ ಪ್ರತಿಯೊಂದು ಪಂಚಾಯಿತಿಯಿಂದ 200 ಮೋಟಾರ್ ಬೈಕ್ಗಳಲ್ಲಿ ಬರಬೇಕು ಅನ್ನುವಂಥ ವಿಚಾರವನ್ನ ಇವತ್ತು ಮಾಧ್ಯಮಗಳ ಮೂಲಕ ಇವತ್ತು ತಿಳಿಸ್ಲಿಕ್ಕೆ ಇವತ್ತು ನಾನು ಬಯಸ್ತೇನೆ. 20ನೇ ತಾರೀಕು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಯವರು 20ನೇ ತಾರೀಕು ಚಿಕ್ಕಬಳ್ಳಾಪುರಕ್ಕೆ ಬರ್ತಾ ಇದ್ದಾರೆ. ನಮ್ಮ ಚಿಂತಾಮಣಿಗೆ ಇವ 200 ಬಸ್ಸುಗಳನ್ನ ನಾವು ಕೊಡ್ತೀವಿ ಅಂತ ಹೇಳಿದರೆ, ಆ 200 ಬಸ್ಸುಗಳಲ್ಲಿ ಕೂಡ ಸುಮಾರು 10,000ಕ್ಕಿಂತ ಹೆಚ್ಚು ಜನ ಮಾರನೇ ದಿನ ಅಂದರೆ 3 ಗಂಟೆಗೆ ಸಾಯಂಕಾಲ ಮಧ್ಯಾಹ್ನ 3 ಗಂಟೆಗೆ ಆ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಚಿಕ್ಕಬಳ್ಳಾಪುರಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ 10,000ಕ್ಕಿಂತ ಹೆಚ್ಚು ಜನ, ಅಂದರೆ ಒಟ್ಟು 200 ಬಸ್ಗಳಿಗಿಂತ ಹೆಚ್ಚು ಇವತ್ತು ನಮಗೆ 200 ಬಸ್ಗಳನ್ನು ಕೊಡ್ತಾ ಇದ್ದಾರೆ. 200 ಬಸ್ಗಳು ಯಾರ್ಯಾರ ಹತ್ರ ಕಾರ್ಗಳಿದ್ದಾವೆ, ಟೂ ವೀಲರ್ಸು ವಾಲಂಟ್ರಿಯಾಗಿ ಬರ್ತಕ್ಕಂಥವ್ರು, ಆದರೆ ನಾವು ಬಸ್ಗಳಲ್ಲಿ ಹೋಗ್ತಕ್ಕಂಥವರೇ 200 ಜನ ಇರಬೇಕು. 200 ಬಸ್ಗಳಿಂದ ಸುಮಾರು 10,000 ಜನ ಸೇರಿ ಆ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿ ಮೋದಿಯವರ ಕಾರ್ಯಕ್ರಮವನ್ನು ಕೂಡ ಯಶಸ್ಸು ಮಾಡಬೇಕು. ಇವತ್ತು ಡೆಲ್ಲಿಯಿಂದ ಇವತ್ತು ನಮ್ಮ ಈ ಭಾಗಕ್ಕೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರ ಪರವಾಗಿ ಮತಯಾಚನೆ ಮಾಡುವಂಥದ್ದು, ಮತ್ತೆ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಮೈತ್ರಿ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರ ಪರವಾಗಿ ಕೂಡ ಮತಯಾಚನೆ ಮಾಡುವಂಥದ್ದು, ಮತ್ತೆ ಇನ್ನು ತುಮಕೂರು ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಮಂಡ್ಯ, ಇವೆಲ್ಲವನ್ನು ಕೂಡ. ಆದರೆ ಈ ಎರಡೂ ಕ್ಷೇತ್ರಗಳಿಂದ, ಎರಡೂ ಲೋಕಸಭಾ ಕ್ಷೇತ್ರಗಳಿಂದ ಸುಮಾರು 1 ಲಕ್ಷ ಜನಸಂಖ್ಯೆ ಗಿಂತ ಹೆಚ್ಚು ಸೇರುವಂತ ಸಾಧ್ಯತೆ ಇದೆ.
ಕಾಂಗ್ರೆಸ್ ಪಕ್ಷ ಯಾವುದೇ ಅಸ್ತ್ರ ಸಿಗ್ದಿರ ಕುಮಾರಣ್ಣವ್ರ ಮೇಲೆ ದಾರಿ ತಪ್ಪುತ್ತಾರೆ ಅಂತೇಳಿ ಹೇಳಿದ್ದಾರೆ. ಅದು ನಾವು ಖಂಡಿಸ್ತಾ ಇದ್ದೀವಿ. ಅದು ಯಾವ ರೀತಿ ಹೇಳಿದ್ದಾರೆ ಅಂದರೆ, ಕುಮಾರಣ್ಣಗೆ ನಾನಾ ಕಂಪ್ಲೇಂಟ್ಗಳು ಹೋಯ್ತು. 2000 ಕೊಡ್ತೀನಿ ಅಂತೇಳಿ ನನಗೆ 2000 ಹಿರಿಯರಿಗೆ ಕೊಟ್ಟಿದ್ದಾರೆ. ಆ ಹಿರಿಯರಲ್ಲಿ ಮನೆಯಲ್ಲಿ ಮೂವರು ಕೇಳ್ತಾರೆ, ಸೊಸೆ ಕೇಳ್ತಾಳೆ, ಮಕ್ಕಳು ಕೇಳ್ತಾರೆ, ನಾನು ಯಾರಿಗೆ 2000 ಕೊಡೋದು, ಈ 2000 ಈಸ್ಕೊಂಡು ನನಗೆ ಊಟನೇ ನ್ಯಾಯವಾಗಿ ಹಾಕಲ್ಲ ಅಂತ ನಾನಾ ಕಂಪ್ಲೇಂಟ್ಗಳು ಹೋದಾಗ ಕುಮಾರಣ್ಣವರು ಮಹಿಳೆ ಅಂದರೆ ಎಷ್ಟು ಗೌರವ ಕೊಡ್ತಾರೆ, ತನ್ನ ಪಕ್ಷಕ್ಕೆ ತೆನೆ ಹೊತ್ತ ಮಹಿಳೆ ಸಿಂಬಲ್ ಇಟ್ಕೊಂಡಿದ್ದಾರೆ. ಆ ಪಕ್ಷದವರು ಮಹಿಳೆಯರು ಯಾವತ್ತೂ ಅಗೌರವ ತರಲ್ಲ. ಅವರು ಹೇಳಿದಂಥ ಮಾತು ಅವರಿಗೆ ದಾರಿ ತಪ್ಪಿಸೋಕೆ ನೀವು 2000 ಕೊಟ್ಟು ದಾರಿ ತಪ್ಪಿಸ್ತಾ ಇದ್ದೀರಿ, ಇವತ್ತು ನೀವು ಕೊಡ್ತಾ ಇರೋದೇ ಹಿರಿಯರ್ಗ, 50 ವರ್ಷ 60 ವರ್ಷ ಮುಖ್ಯಸ್ಥರಿಗೆ ನೀವು ಕೊಡ್ತಾ ಇರೋದು ಅಂದಾಗ ಅವ್ರ ಅರ್ಥ ಆ ಥರ ಇದ್ರೆ, ಇವರು ಕಾಂಗ್ರೆಸ್ ಅವರು ಮಹಿಳಾ ಸಂಘಟನೆಗಳಲ್ಲಿ ಅವ್ರಿಗೆ ಉಪಯೋಗಿಸ್ಕೊಂಡು ಮಹಿಳೆಯರು ದಾರಿ ತಪ್ಪುತ್ತವ್ರೆ ಅಂತೇಳಿ ತಪ್ಪು ಸಂದೇಶಗಳು ಕೊಟ್ಟು ಎಲ್ಲ ಕಡೆ ಸ್ಟ್ರೈಕ್ ಮಾಡಿಸೋದಕ್ಕೆ ಕುಮಾರಣ್ಣನ ಮೇಲೆ ಇಲ್ಲಿ ಸಲ್ಲದ ಆರೋಪ ಮಾಡ್ತಾ ಇದ್ದಾರೆ. ಇದು ಭಾರಿ ತಪ್ಪು, ಇದು ಒಂದು ಹೀನವಾದ ಕೆಲಸ. ಕಾಂಗ್ರೆಸ್ ಪಕ್ಷ ಮಾಡ್ತಾ ಇರೋದು ಅಂಥದ್ದು ಒಂದು ಹೀನವಾದ ಕೆಲಸ. ಅವರಿಗೆ ದಿಗಿಲು ಅನ್ನೋದು ಉಟ್ಕೊಂಡಿದೆ.
ಜೀವ ಉಳಿಸೋ ಡಾಕ್ಟರ್ನ ಹಾಕ್ಸ್ಬಿಟ್ರು ಕುಮಾರಣ್ಣ, ದೇವೇಗೌಡರು. ಆ ಜೀವ ಉಳಿಸೋ ಡಾಕ್ಟರ್ ಇವರು ಕೋಟಿಗಳು ಹಂಚಿದ್ರು, ಆ ಜೀವ ಉಳಿಸೋ ಡಾಕ್ಟರ್ ಗೆಲ್ತಾರೆ ಅಂತೇಳಿ ಅವರಲ್ಲಿ ಒಂದು ದಿಗಿಲು ಅನ್ನೋದು ಸಂಶಯ ಮೂಡ್ಬಿಟ್ಟು ಒಂಥರ ಏನು ಮನಸ್ಥಿತಿ ಇಲ್ದಿರ ಎಲ್ಲ ಮಹಿಳಾ ಸಂಘಗಳಿಗೂ ದುಡ್ಡು ಕೊಟ್ಟು ನೀವು ಕುಮಾರಣ್ಣ ಮೇಲೆ ಹೇಳಿ, ನೀವು ಕುಮಾರಣ್ಣ ಮೇಲೆ ಗಲಾಟೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇದು ಅವರಿಗೆ ಶೋಭೆ ಅಲ್ಲ. ಅವರ ಗುರುತೇ ತೆನೆ ಹೊತ್ತ ಮಹಿಳೆ ಗುರುತು. ಆದ್ರಿಂದ ಮಹಿಳೆಯರು ಯಾವತ್ತೂ ಅವ್ರ ಮೇಲೆ ಹೋಗಲ್ಲ. ಮಹಿಳೆಯರ ಬಗ್ಗೆ ಅಪಾರ ಗೌರವ ಇರುವಂಥ ಕುಟುಂಬ ದೇವೇಗೌಡರ ಕುಟುಂಬ.